ನಮಸ್ಕಾರ. ಈಗ ವೆಯ್ಟ್ ಲಾಸ್ಗೆ ನೀವು ಯಾವ ರೀತಿ ಆಹಾರ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ ಅಂತೇಳಿ ನೋಡಿ. ಫ್ಯಾಟ್ನ ಬರ್ನ್ ಮಾಡೋದಕ್ಕೆ ವ್ಯಾಯಾಮದಿಂದ ಮಾತ್ರ ಸಾಧ್ಯ. ಈಗಿರೋ ಫ್ಯಾಟ್ನ ನೀವು ವ್ಯಾಯಾಮದಿಂದ ಬರ್ನ್ ಮಾಡಬೇಕು, ಇಲ್ಲ ಕಠಿಣ ಕೆಲಸಗಳನ್ನಾದರೂ ಮಾಡಿ. ಇಲ್ಲವೇ ಮತ್ತೀಗ ಎಕ್ಸ್ಟ್ರಾ ಫ್ಯಾಟ್ ಸೇರಬಾರ್ದು ಅಂತಂದರೆ ನೀವು ಎಕ್ಸ್ಟ್ರಾ ಕ್ಯಾಲೋರೀಸ್ ಅಂದರೆ ನಿಮ್ಮ ಶರೀರಕ್ಕೆ ಈ ಸಕ್ಕರೆ ಅಂಶ, ಗ್ಲೂಕೋಸ್ ಅಂಶ ಹೋಗೋದನ್ನು ತಡಿಬೇಕು. ಇದೇ ಇಂಪಾರ್ಟೆಂಟು. ಈಗ ನೀವು ಒಂದೊಂದು ಊಟನ ಬಿಡಬೇಕು ಅಂತ ಹೇಳಿದ್ನಲ್ವ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೇಳಿ. ಆ ಜಾಗದಲ್ಲಿ ನೀವು ಯಾವ ರೀತಿ ಆಹಾರ ಕ್ರಮನ ಅನುಸರಿಸ್ಬೇಕು ಅಂತ ಈಗಾಗಲೇ ಬೇರೆ ವಿಡಿಯೋಗಳನ್ನ ನಾನೆಲ್ಲ ಹೇಳಿದ್ದೀನಿ. ಈಗ ಯಾವ ರೀತಿ ಆಹಾರ ಕ್ರಮನ ಅನುಸರಿಸ್ಬೇಕು ಅಂತ ಒಂದು ಸಲ ನೋಡ್ಕೊಳ್ಳಿ. ಮೊದಲನೇದು ನೀವೇನು ಮಾಡ್ಬೋದಪ್ಪ ಅಂತಂದರೆ ನೋಡಿ, ಆ್ಯಪಲ್ ಸಿಡಾರ್ ವಿನೆಗರ್, ಇದನ್ನು ಬೆಳಿಗ್ಗೆ 15 ml, ರಾತ್ರಿ 15 ml ಊಟಕ್ಕಿಂತ ಮುಂಚೆ ನೀರಲ್ಲಿ ಹಾಕಿ ಕುಡಿಬೇಕು. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಹಸಿವು ಕಡಿಮೆ ಆಗುತ್ತೆ, ಆಮೇಲೆ ಹೊಟ್ಟೆ ತುಂಬಿದ ಅನುಭವ ಆಗೋದ್ರಿಂದ ನೀವು ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಆಗ ಆಟೋಮೆಟಿಕ್ಕಾಗಿ ಕಡಿಮೆ ಊಟ ಮಾಡೋದ್ರಿಂದ ನಿಮಗೆ ಊಟ ಒಳಗಡೆ ಸೇರೋದು ಕಡಿಮೆ ಆಗುತ್ತೆ, ನಿಮಗೆ ಎಕ್ಸ್ಟ್ರಾ ಈ ಕ್ಯಾಲೋರೀಸ್ ಏನಿದೆ ಶರೀರಕ್ಕೆ ಸೇರೋದು ಕಡಿಮೆ ಆಗುತ್ತೆ. ಉಳಿದಿದ್ದ ಫ್ಯಾಟ್ನ ನೀವು ಆರಾಮಾಗಿ ವ್ಯಾಯಾಮ ಮಾಡಿ, ಇಲ್ಲ ಕಠಿಣ ಕೆಲಸ ಮಾಡಿ ಕರಗಿಸಿ. ಇಲ್ಲವೇ ನಿಮ್ಗೆ ಯಾವಾಗ ಒಳಗಡೆ ಸೇರೋ ಈ ಫ್ಯಾಟ್ ಅಥವಾ ಗ್ಲೂಕೋಸ್ ಅಂಶ ಏನು ಕಡಿಮೆ ಆಗುತ್ತೆ, ಆವಾಗ ಅಳಿದುಳಿದ ಫ್ಯಾಟ್ ನಿಮ್ಮ ಬಾಡಿನಲ್ಲಿ ಆಲ್ರೆಡಿ ಏನು ಸ್ಟೋರ್ ಆಗಿರುತ್ತೆ ಅದನ್ನು ಉಪಯೋಗಿಸಿ ನಮ್ಮ ಶರೀರ ಉಳಿದ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಧಾನವಾಗಿ ನಿಮಗೆ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ. ಇದು ಈ ರೀತಿ ಕ್ರಮನ ಅನುಸರಿಸಬೇಕು. ಆಮೇಲೆ ಎರಡನೇ ಒಂದು ತಪ್ಪು ಕಲ್ಪನೆ ಇದೆ ಜನಕ್ಕೆ, ಏನಪ್ಪ ಅಂತಂದರೆ ಈ ಆಲೂಗೆಡ್ಡೆ ತಿನ್ನೋದ್ರಿಂದ ದಪ್ಪ ಆಗ್ತಾರೆ ಅಂತ. ಆಲೂಗೆಡ್ಡೆ ತಿನ್ನೋದ್ರಿಂದ ದಪ್ಪ ಆಗಲ್ಲ. ಆಲೂಗೆಡ್ಡೆಯಲ್ಲಿರೋದು ಸ್ಟಾರ್ಚ್. ಈ ಆಲೂಗೆಡ್ಡೆನ ನೀವು ಬೇಯಿಸಿ ಊಟದ ಟೈಮಲ್ಲಿ ನೀವು ತಿನ್ನೋದ್ರಿಂದ, ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ನೀವು ಊಟನ ಬಿಡ್ತೀರಾ, ನಿಮ್ಮ ಕೈಲಾದರೆ ಒಂದು ಬಿಡಿ, ಇಲ್ಲ ಎರಡು ಬಿಡಿ, ಇಲ್ಲ ಮೂರನ್ನೂ ಬಿಡಿ. ಈ ಜಾಗದಲ್ಲಿ ನನಗೆ ಏನೇನು ಹೇಳ್ತಾ ಇದ್ದೀನೋ ಆಹಾರ ಕ್ರಮ, ಈ ಡಯಟ್ನ ನೀವು ಫಾಲೋ ಮಾಡಬೇಕು. ಆವಾಗ ನಿಮಗೆ ಹೊಟ್ಟೆ ಹಸ್ಕೊಂಡಿರೋವಂಥ ಸಂಕಟ ಕಡಿಮೆ ಆಗುತ್ತೆ, ಮತ್ತು ನಿಮ್ಗೆ ಬೇಕಾದ ಪೋಷಕಾಂಶಗಳು ಸಿಗುತ್ತೆ ನಿಮಗೆ. ಆಮೇಲೆ ಗ್ಯಾಸ್ಟ್ರಿಕ್ ಆಗೋದು ಕಡಿಮೆ ಆಗುತ್ತೆ. ಈಗ ಆಲೂಗೆಡ್ಡೆ ಸ್ಟಾರ್ಚು ನಿಧಾನವಾಗಿ ಡೈಜೆಷನ್ ಆಗುತ್ತೆ, ಅದರಿಂದ ನಿಮಗೆ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸಿಯಲ್ಲ. ಇದು ಅಲ್ಲಿರೋ ಟೆಕ್ನಿಕ್ಕು. ಆಮೇಲೆ ನೀರನ್ನು ನೀವು ಊಟಕ್ಕಿಂತ ಮುಂಚೆ ಕುಡಿದು ಬಿಡಿ ಚೆನ್ನಾಗಿ, ಆಗ ಊಟ ಕಡಿಮೆ ಮಾಡ್ತೀರಾ, ಜಾಸ್ತಿ ಊಟ ಸೇರಲ್ಲ. ಆಮೇಲೆ ಊಟಕ್ಕಿಂತ ಮುಂಚೆ ನೀವು ಒಣ ದ್ರಾಕ್ಷಿ ಅಥವಾ ಫ್ರೆಶ್ ಆಗಿರೋ ಕಪ್ ದ್ರಾಕ್ಷಿ ತಿಂದರೂ ಕೂಡ ನಿಮಗೆ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ, ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ನೀವು ಎಲ್ಲೆಲ್ಲಿ ಅಡುಗೆ ಎಣ್ಣೆ ಬಳಸ್ತೀರೋ ಅಲ್ಲೆಲ್ಲ ನೀವು ಕೊಬ್ಬರಿ ಎಣ್ಣೆನೂ ಉಪಯೋಗಿಸ್ಕೋಬೋದು. ಕೇರಳದಲ್ಲಿ ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾರೆ. ಈ ಕೊಬ್ಬರಿ ಎಣ್ಣೆಯಲ್ಲಿ ಜಾಸ್ತಿ ಫ್ಯಾಟ್ ಇದೆ ಅನ್ನೋ ಅನುಮಾನ ಇತ್ತು ಮುಂಚೆ, ಆದರೆ ಈ ಫ್ಯಾಟ್ ನಮ್ಮ ಬಾಡಿನಲ್ಲಿ ಸ್ಟೋರ್ ಆಗಲ್ಲ. ಅದ್ರ ಬದಲು ಇರೋ ಫ್ಯಾಟ್ನ ಇದು ಕಡಿಮೆ ಮಾಡುತ್ತೆ, ರೀಪ್ಲೇಸ್ ಮಾಡುತ್ತೆ.
ಇದು ಗುಡ್ ಫ್ಯಾಟ್ ಅಂತ ಪ್ರೂವ್ ಆಗಿರೋದ್ರಿಂದ ನಿಮಗೆ ಅದ್ರ ಟೇಸ್ಟ್ ಇಷ್ಟ ಆಯಿತು ಅಂತಂದರೆ ಕಂಪ್ಲೀಟಾಗಿ ಎಲ್ಲ ಅಡುಗೆ ಎಣ್ಣೆಗಳನ್ನ ಬಿಟ್ಟು ನೀವು ಈ ಕೋಕೋನಟ್ ಆಯಿಲ್ನ ಉಪಯೋಗ ಮಾಡ್ಬೋದು. ಇಲ್ಲೂ ಕೂಡ ಮೊಸರು, ಉಪ್ಪಿನಕಾಯಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಇದು ಫ್ರೆಂಡ್ಲಿ ಬ್ಯಾಕ್ಟೀರಿಯಾನ ಜಾಸ್ತಿ ಮಾಡೋದ್ರಿಂದ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳು ಎಷ್ಟು ಆರೋಗ್ಯಪೂರ್ಣವಾಗಿ ಸಣ್ಣ ಕರುಳಿನಲ್ಲಿ ಇರ್ತಾವೋ ಅಷ್ಟೇ ಪೋಷಕಾಂಶಗಳು ನಮ್ಮ ಶರೀರಕ್ಕೆ ಅಬ್ಸರ್ವ್ ಆಗುತ್ತೆ, ನಮಗೆ ಅದರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ರಾತ್ರಿ ನೆಮ್ಮದಿಯಾಗಿ ನಿದ್ರೆ ಮಾಡಬೇಕು, ಹಗಲೊತ್ತು ನಿದ್ರೆ ಮಾಡೋದನ್ನ ಕಡಿಮೆ ಮಾಡಬೇಕು. ಇದರಿಂದ ನಿದ್ರೆ ಕೂಡ ವೆಯ್ಟ್ ಗೈನ್ ಆಗೋದಕ್ಕೆ ಡೈರೆಕ್ಟಾಗಿ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ ಗೊತ್ತಾಗಿದೆ. ಆದ್ದರಿಂದ ಹಗಲೊತ್ತು ನಿದ್ದೆನ ಬಿಟ್ಟು ರಾತ್ರಿ ನಿದ್ರೆನ ನೆಮ್ಮದಿಯಾಗಿ ಮಾಡಬೇಕು. ಇನ್ನು ಮಾಂಸಾಹಾರಿಗಳು ಬೇಕು ಅಂತ ಅಂದರೆ ಮೀನುಗಳನ್ನ ತಿನ್ಬೋದು. ಇಲ್ಲ ನಾವು ಸಸ್ಯಾಹಾರಿಗಳು ಅಂತ ಅಂದರೆ ಫ್ಲಾಕ್ಸ್ ಸೀಡ್ಸ್ ಮತ್ತು ಚಿಯಾ ಸೀಡ್ಸ್ನ ಇಲ್ಲೂ ತಿನ್ನೋದ್ರಿಂದ ನಿಮಗೆ ಬೇಕಾದ ಹೆಲ್ತಿ ಫ್ಯಾಟ್ ಒಮೆಗಾ-3 ಏನಿದೆ ಅದು ನಿಮ್ಗೆ ಸಿಗುತ್ತೆ. ಇದರಿಂದ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಜಾಸ್ತಿ ಪ್ರೋಟೀನ್ ಇರೋವಂಥ ಫುಡ್ಗಳನ್ನ ತೊಗೋಬೇಕು. ಪ್ರೋಟೀನ್ ತಿಂದರೆ ನಿಮ್ಮ ಮಸಲ್ ದಪ್ಪ ಆಗುತ್ತೆ, ಫ್ಯಾಟ್ ಬರಲ್ಲ. ಇರೋ ಫ್ಯಾಟ್ನ ಒಂದು ರೀತಿ ತಳ್ಳಿ ರೀಪ್ಲೇಸ್ ಮಾಡೋದ್ರಿಂದ ನಿಮಗೆ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ, ಮಸಲ್ ಮಾಸ್ ಬರುತ್ತೆ. ಆದರೆ ಈ ಎಕ್ಸೆಸ್ ಫ್ಯಾಟ್ ಅಂತೇನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದರಿಂದ ಪ್ರೋಟೀನ್ ಇರೋವಂಥ ಯಾವುದೇ ಫುಡ್ಗಳನ್ನ ನೀವು ತಗೊಳ್ಳೋದು ನಿಮಗೆ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ಎಲ್ಲ ರೀತಿಯ ಹಣ್ಣುಗಳನ್ನು ಕಣ್ಣು ಮುಚ್ಕೊಂಡು ಪೂರ್ತಿ ತಿನ್ನಬೇಕು, ಜ್ಯೂಸ್ ಮಾಡಿ ಕುಡಿಬಾರ್ದು. ಯಾಕೆಂತಂದರೆ ಫೈಬರ್ ಅಂಶ ಇದರಲ್ಲಿ ಜಾಸ್ತಿ ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಆಮೇಲೆ ಯಾವುದೇ ಕ್ಯಾಲೋರೀಸ್ ಇದರಲ್ಲಿ ಇರೋದಿಲ್ಲ, ನಿಧಾನವಾಗಿ ಡೈಜೆಷನ್ ಆಗುತ್ತೆ. ಇದರಿಂದ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ಬಾಳೆಹಣ್ಣು ತಿಂದರೆ ದಪ್ಪ ಆಗ್ತಾರೆ ಅನ್ನೋ ಅನುಮಾನ ಇದೆ, ಇದು ಆ ರೀತಿ ಆಗಲ್ಲ. ಬಾಳೆಹಣ್ಣು ಕೂಡ ನೀವು ಎಷ್ಟು ಬೇಕಷ್ಟು ತೊಗೋಬೋದು. ಈಗ ಊಟಕ್ಕೆ ನೀವು ಓಟ್ಸ್ ತೊಗೋಬೋದು, ಇಲ್ಲ ಕೆಂಪಕ್ಕಿ. ಕೆಂಪಕ್ಕಿ ಅಂದರೆ ಇನ್ನೇನು ಅಲ್ಲ, ಈಗ ಬ್ರೌನ್ ರೈಸ್ ಅಂತ ಕರೀತಾರೆ. ಪೂರ್ತಿ ಅಕ್ಕಿ ಅದನ್ನೇನು ಮಾಡ್ತಾರೆ, ಪಾಲಿಷ್ ಮಾಡಿ ನಾವು ಸಣ್ಣ ಮಾಡ್ತೀವಿ. ಅಕ್ಕಿ ಮಧ್ಯಭಾಗದಲ್ಲಿ ಬರೀ ಕಾರ್ಬೋಹೈಡ್ರೇಟ್ಸ್, ಶುಗರ್ ಅಂಶ ಇರುತ್ತೆ, ಸುತ್ತ ಇರೋದು ಈ ನಾರಿನ ಅಂಶ ಮತ್ತು ಪೋಷಕಾಂಶಗಳಿರುತ್ತೆ. ನಾವು ಅದನ್ನೇ ತೆಗೆದುಬಿಡ್ತೀವಿ. ಅದನ್ನು ತೆಗೆದುಬಿಟ್ಟು ಅವ್ರು ಏನು ಮಾಡ್ತಾರೆ, ಈ ಹಸ್ಕ್ ಅಂತ ಹೇಳ್ತಾ ಇರ್ತೀನಲ್ಲ ವೆಯ್ಟ್ ಲಾಸ್ಗೆ, ಹಸ್ಕ್ ಮಾಡೋದಕ್ಕೆ ಇದನ್ನೇ ಉಪಯೋಗಿಸ್ಕೊಳ್ತಾರೆ. ಆಮೇಲೆ ರೈಸ್ ಬ್ರ್ಯಾನ್ ಆಯಿಲ್ ಅಂತ ಇದರಿಂದನೇ ತಯಾರು ಮಾಡ್ತಾರೆ. ಪಾಲಿಷ್ ಮಾಡಿರೋ ಅಕ್ಕಿಗಳನ್ನ ಬಳಸದೆ ನೀವು ಪೂರ್ತಿ ಅಕ್ಕಿನ ಬಳಸೋದ್ರಿಂದ ನಿಮಗೆ ಈ ಹಸ್ಕ್ ಸಿಗುತ್ತೆ, ನಿಧಾನವಾಗಿ ಡೈಜೆಷನ್ ಆಗುತ್ತೆ, ಡಯಾಬಿಟಿಸ್ ಅವ್ರಿಗೂ ಒಳ್ಳೆಯದು, ವೆಯ್ಟ್ ಲಾಸ್ ಅವ್ರಿಗೂ ಒಳ್ಳೆಯದು, ಕಾನ್ಸ್ಟಿಪೇಷನ್ಗೂ ಒಳ್ಳೆಯದು. ಸೊಪ್ಪುಗಳಲ್ಲಿ ಪಾಲಕ್, ಬೀನ್ಸ್ ಇಲ್ಲಿ ಉಪಯೋಗಿಸ್ಕೋಬಹುದು. ಪಾಪ್ಕಾರ್ನ್, ಈ ಪಾಪ್ಕಾರ್ನಲ್ಲಿ ನೀವು ಉಪ್ಪು ಮತ್ತು ಖಾರ ಹಾಕಬಾರ್ದು, ಹಾಗೆ ತಿನ್ನೋದ್ರಿಂದ ಇದು ಕ್ಯಾಲರೀಸ್ ಇಲ್ಲದೆ ಇರೋದ್ರಿಂದ ಇದು ಕೂಡ ನಿಧಾನವಾಗಿ ಡೈಜೆಷನ್ ಆಗೋದ್ರಿಂದ ಕಡಿಮೆ ಕ್ಯಾಲರೀಸ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ನಿಮ್ಮ ಡಯಟಲ್ಲಿ ಪಾಪ್ಕಾರ್ನ್ ಸೇರಿಸ್ಕೋಬೋದು. ಆಮೇಲೆ ಊಟ ಮಾಡ್ಬೇಕಾದ್ರೆ ನಿಂತು ಮಾಡಬೇಡಿ, ಕೂತು ಮಾಡಿ. ಕೂತು ಮಾಡೋದ್ರಿಂದ ನೀವು ಕಡಿಮೆ ಊಟ ಮಾಡ್ತೀರ, ನಿಂತು ಮಾಡೋದ್ರಿಂದ ಊಟ ಮಾಡೋದು ಜಾಸ್ತಿ. ಇದು ಊಟದ ಟೈಮು ಅಂತೇಳಿ ಹೊಟ್ಟೆ ಹಸಿದೇ ಇದ್ರೂ ಊಟ ಮಾಡೋ ಜನ ಜಾಸ್ತಿ ಇರ್ತಾರೆ.
ಇದನ್ನು ವೆಯ್ಟ್ ಲಾಸ್ ಮಾಡುವಂಥವ್ರು ಊಟನ ಬಿಟ್ಬಿಡೋದೇ ಒಳ್ಳೆಯದು. ಹೇಗಿದ್ರೂ ಹೊಟ್ಟೆ ಹಸ್ತಿರಲ್ವಲ್ಲ, ಹಾಗೆ ಇರೋದು ಅನುಕೂಲ. ಕಾಫಿ ಮತ್ತು ಗ್ರೀನ್ ಟೀನ ಸಕ್ಕರೆ ಹಾಕದೆ ಬಳಕೆ ಮಾಡ್ಬೋದು. ಕಾಫಿ ಗ್ರೀನ್ ಟೀಯಿಂದ ನಿಮಗೆ ಡೈರೆಕ್ಟಾಗಿ ಫ್ಯಾಟ್ ಬರ್ನ್ ಆಗುತ್ತೆ ಅಂತ ಅಲ್ಲ, ನೀವು ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ಮೈಂಡ್ ಸ್ಟಿಮ್ಯುಲೇಟ್ ಆಗಿ ನೀವು ಆ್ಯಕ್ಟಿವ್ ಆಗಿರೋದ್ರಿಂದ ಜಾಸ್ತಿ ಫ್ಯಾಟ್ ಆ ರೀತಿ ಬರ್ನ್ ಆಗುತ್ತೆ ಅಂತ ಇಂಡೈರೆಕ್ಟಾಗಿ ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಎಲ್ಲಿ ನಿಮಗೆ ಸಕ್ಕರೆ ಅಂಶನ ಬಳಸ್ತೀರೋ ಅಲ್ಲೆಲ್ಲ ನೀವು ಜೇನುತುಪ್ಪನ ಬಳಸ್ಕೋಬೋದು. ಈ ರೀತಿ ಆಹಾರಗಳನ್ನ ನೀವು ನಿಮ್ಮ ವೆಯ್ಟ್ ಲಾಸ್ ಡಯಟಲ್ಲಿ ಬಳಸಬೇಕು. ಇದೇ ನಿಮಗೆ ಫ್ಯಾಟ್ ಬರ್ನ್ ಮಾಡಲ್ಲ. ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ವ, ಈಗ 3 ಹೊತ್ತು ಬಿಡಿ, ಇಲ್ಲ 2 ಹೊತ್ತು ಬಿಡಿ, ಇಲ್ಲ 1 ಹೊತ್ತು ಬಿಡಿ, ನೀವು ಎಲ್ಲೆಲ್ಲಿ ಬಿಡ್ತೀರೋ ಅಲ್ಲೆಲ್ಲ ನಾನು ಹೇಳಿರೋ ಈ ಆಹಾರ ಕ್ರಮನ ಅಳವಡಿಸ್ಕೋಬೇಕಷ್ಟೇ. ಆಮೇಲೆ ಉಳಿದ ಟೈಮಲ್ಲಿ ನಿಮಗೆ ಯಾವಾಗ ಬೇಕೋ ಆಗ ಊಟ ಮಾಡಿ 4 ಗಂಟೆ ಆದಮೇಲೆ ಯಾವುದೇ ರೀತಿ ಎಕ್ಸಸೈಸ್ ಆದರೂ ಸರಿ, ಅದೇ ಮಾಡಬೇಕು ಇದೇ ಮಾಡಬೇಕು ಅಂತಿಲ್ಲ, ಹೊಟ್ಟೆ ಕರಗಬೇಕಂದ್ರೆ ಹೊಟ್ಟೆಗೆ ಮಾಡಬೇಕಂತಿಲ್ಲ, ನೀವು ಮಾಡಿ. ನೀವು ಇದನ್ನು 3ರಿಂದ 6 ತಿಂಗಳು ಮಾಡಿದ್ರೆ ತಿಂಗಳಿಗೆ 2 kg ಅಂತ ಕಡಿಮೆ ಆಗುತ್ತೆ ಅಷ್ಟೇ. ಯಾವುದೇ ಕಾರಣಕ್ಕೂ ಎಕ್ಸಸೈಸ್ ಮಾಡ್ದೇ ತಿಂಗಳಿಗೆ 20 kg ಕಡಿಮೆ ಆಗಿ 10 kg ಕಡಿಮೆ ಆಗಿ ಇವೆಲ್ಲ ಮ್ಯಾಜಿಕ್ ಮಾಡೋದಕ್ಕೆ ಮಾತ್ರ ಸಾಧ್ಯ, ಯಾವುದೇ ಕಾರಣಕ್ಕೂ ಆಗಲ್ಲ. ಅದರಿಂದ ನಿಮ್ಗೆ 2 kg ಕಡಿಮೆ ಆಯಿತು ಅಂತ ಅಂದರೆ ಅದರಲ್ಲೇ ತೃಪ್ತಿ ಪಡಿ. ನಿಧಾನಾಗಿ 6 ತಿಂಗಳಲ್ಲಿ 12 kg ಕರಗಿಸಿ ಅಷ್ಟೇ ಅಲ್ವಾ. ಬೇಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ನಮ್ಮ ಶರೀರಕ್ಕೆ ಅಷ್ಟು ಒಳ್ಳೆಯದಲ್ಲ.